ಹೌದು, 3 ವರ್ಷಗಳ ಹಿಂದೆ Chikkaballapur ವಿಧಾನಸಭಾ ಕ್ಷೇತ್ರದಲ್ಲಿ 22,000 ನಿವೇಶನಗಳನ್ನು ನೀಡಿ ರಾಜ್ಯದಲ್ಲಿಯೇ ಅತಿ ಹೆಚ್ಚು ನಿವೇಶನ ಹಂಚಿಕೆ ಮಾಡಿದ ಕೀರ್ತಿಗೆ ಭಾಜನರಾಗಿದ್ದು ಆಗಿನ ಸಚಿವ ಡಾಕ್ಟರ್ ಕೆ ಸುಧಾಕರ್. ಆದರೆ ನಂತರ ಬಿಜೆಪಿ ಸೋತು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಖ್ಯಾತೆ ತೆಗೆದು ಸೈಟುಗಳ ಮಂಜೂರಾತಿಯೇ ಅಕ್ರಮವಾಗಿದೆ, ಅದಕ್ಕಾಗಿ ಗುರುತಿಸಿರುವ ಜಮೀನುಗಳ ದಾಖಲೆಗಳನ್ನು ತಹಶೀಲ್ದಾರ್ರಿಂದ ಹೌಸಿಂಗ್ ಇಲಾಖೆಗೆ ಪರಭಾರಿಯಾಗಿಲ್ಲ, ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಅನುಮತಿಯೇ ಪಡೆದಿಲ್ಲ ಎಂಬ ವಾದಗಳನ್ನು ಮಾಡಿ ಕೆಲವು ಪ್ರದೇಶದಲ್ಲಿ ಜಮೀನು ವಜಾಗೊಳಿಸಲಾಗಿದೆ. ಇನ್ನು ಗ್ರಾಮೀಣ ಪ್ರದೇಶದಲ್ಲಿ ಗುರುತಿಸಿರುವ ನೂರಾರು ಎಕರೆ ಜಮೀನುಗಳು ರೈತರ ಸಾಗುವಳಿಗೆ ಯೋಗ್ಯವಾದ ಭೂಮಿಗಳಾಗಿವೆ. ಕೆಲವು ಕಡೆ ಬರೀ ಬೆಟ್ಟ ಗುಡ್ಡಗಳಿವೆ, ಅಲ್ಲಿ ನಿವೇಶನಗಳನ್ನೇ ಮಾಡಲು ಸಾಧ್ಯವಿಲ್ಲ, ಇಲ್ಲದ ಊರು ಸೃಷ್ಟಿಸಲು ಸಾಧ್ಯವಿಲ್ಲ ಎಂದು ನೂತನ ಜಿಲ್ಲಾ ಉಸ್ತುವಾರಿಯಾಗಿ ಬಂದ ಈಗಿನ ಶಾಸಕರು ಹೇಳುತ್ತಾ ಬರುತ್ತಿದ್ದಾರೆ. ಆದರೆ ನಗರಸಭೆಯಲ್ಲಿ ಆಡಳಿತ ಚುಕ್ಕಾಣಿ ಹಿಡಿದಿರುವ ಡಾಕ್ಟರ್ ಕೆ ಸುಧಾಕರ್ ಬೆಂಬಲಿಗರು ಮಾತ್ರ ನಾವು ಹಕ್ಕುಪತ್ರ ವಿತರಣೆ ಮಾಡುತ್ತೇವೆ, ಅದೇ ಜಮೀನುಗಳನ್ನು ಮಂಜೂರು ಮಾಡಿಸಿಕೊಡುತ್ತೇವೆ ಎನ್ನುತ್ತಿದ್ದಾರೆ. ನಗರದಿಂದ ಹತ್ತಾರು ಕಿಲೋಮೀಟರ್ ದೂರದಲ್ಲಿರುವ ಗುಡ್ಡುಗಾಡು ಪ್ರದೇಶಗಳಲ್ಲಿ ನಿವೇಶನ ಕೊಟ್ಟರೆ ನಗರದ ವಾಸಿಗಳು ಅಲ್ಲಿಗೆ ಹೋಗಿ ಮನೆ ಕಟ್ಟಿಕೊಳ್ಳಲು ಹೋಗುತ್ತಾರೆಯೇ? ಇದೆಲ್ಲ ಅವೈಜ್ಞಾನಿಕವಾದ ಯೋಜನೆ ಎಂಬ ಮಾತುಗಳು ಸಾರ್ವಜನಿಕರಿಂದ ಕೇಳಿಬರುತ್ತಿದೆ. ತಾಲೂಕಿನ ರೆಡ್ಡಿಗೊಲ್ಲವಾರಹಳ್ಳಿ ಸರ್ವೆ ನಂಬರ್ 22ರಲ್ಲಿ 33 ಎಕರೆ ಜಮೀನನ್ನ ನಗರವಾಸಿಗಳಿಗೆ ನಿವೇಶನ ಕೊಡಿಸಲು ಮೀಸಲಿರಿಸಿದ್ದಾರೆ. ಅದೇ ಜಮೀನಲ್ಲಿ ನಾವು ಹತ್ತಾರು ವರ್ಷಗಳಿಂದ ವ್ಯವಸಾಯ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದೇವೆ. ಆ ಜಮೀನು ನಾವು ಬಿಟ್ಟುಕೊಡಲ್ಲ, ನಮ್ಮ ಜಮೀನು ನಮಗೆ ಖಾತೆ ಮಾಡಿಕೊಡಿ ಅಂತ ಈಗಾಗಲೇ ಫಾರಂ ನಂಬರ್ 53 ಮತ್ತು 57ರಲ್ಲಿ ಅರ್ಜಿ ಹಾಕಿಕೊಂಡಿದ್ದೇವೆ ಅಂತ ರೆಡ್ಡಿಗೊಲ್ಲವಾರಹಳ್ಳಿ ರೈತ ನರಸಿಂಹಾರೆಡ್ಡಿ ಹೇಳುತ್ತಿದ್ದಾರೆ. ನೋಡಿ.
22 ಸರ್ವೆ ನಂಬರ್, 53 ಸರ್ವೆ ನಂಬರಲ್ಲಿ 52, 57 ನಂಬರ್ ಇದು ಅರ್ಜಿ ಹಾಕೊಂಡು ಉಳುಮೆ ಮಾಡ್ಕೊಂಡಿದ್ದಾರೆ. 1 ಎಕರೆ 2 ಎಕರೆ ಪಾಣಿನೂ ಆಗಿದೆ ಕೆಲವರಿಗೆಲ್ಲ, ಕೆಲವ್ರಿಗೆ ಇನ್ನೂ ಪಾಣಿ ಆಗಿಲ್ಲ. ಆದರೂ ಹಿಂದಿನ ಸರ್ಕಾರ 3 ವರ್ಷದ ಹಿಂದೆ ಆಶ್ರಯ ಯೋಜನೆಗೆ ಅಂತೇನೋ ಈ 90 ಎಕರೆನೂ ಆಶ್ರಯ ಯೋಜನೆ ಅಂತ ಕುಂತಿಸಿದ್ದಾರೆ. ಈಗ ಅದನ್ನ ಮಾಡೋದ್ರಿಂದ ಇಲ್ಲಿ ಯಾರು ಜೀವನ ಮಾಡೋಕೆ ಕಷ್ಟ ಆಗುತ್ತೆ, ಬಹಳ ತೊಂದರೆ ಮಾಡಿದ್ದಾರೆ. ಅದಕ್ಕೋಸ್ಕರ ಈಗ ಏನ್ ನಾವು ಉಳುಮೆ ಮಾಡ್ಕೊಂಡಿದ್ದೀವಿ ಅದು ನಮ್ಮ ಇದಕ್ಕೆ ಆಶ್ರಯ ಯೋಜನೆ ಕ್ಯಾನ್ಸಲ್ ಮಾಡಿ ನಮ್ಗೆ ಸರಿಪಡಿಸ್ಕೊಡ್ಬೇಕು. ಇಲ್ಲವಾದಲ್ಲಿ ನಾವು ಉಗ್ರ ಹೋರಾಟ ಮಾಡ್ತೀವಿ. ಇಲ್ಲಿ ಬಂದು ಅಧಿಕಾರಿ ಎಲ್ಲೋ ಕೂತ್ಕೊಂಡು ಬರೆದು ಕಳಿಸಿರೋದಲ್ಲ, ಅದಕ್ಕೋಸ್ಕರ ಈಗ ಬಂದು ಇಲ್ಲಿ ನೋಡಿ ಕಂಡುಬಿಟ್ಟು ನಮ್ಗೆ ನ್ಯಾಯ ದರ್ಸ್ಕೊಡ್ಲಿ, ಕೊಡ್ಲಿಲ್ಲ ಅಂದ್ರೆ ನಾವು ಜಿಲ್ಲಾಡಳಿತಕ್ಕೆ ಹೋಗಿ ಮುತ್ತಿಗೆ ಹಾಕ್ತೀವಿ. ನಮ್ಗೆ ನ್ಯಾಯ ಬೇಕು ಸರ್. ಯಾರು ನಡುವೆ ಅಂತ ಮಾಡ್ಕೊಟ್ಟವ್ರು ಈ ಉಳುಮೆ ಮಾಡ್ಕೊಂಡು ಅದೇ ಅವರೇ ಪಾಣಿ ಕೊಟ್ಟಿದ್ರಲ್ಲ ಕೆಲವರಿಗೆಲ್ಲ, ಯಾಕೆ ಕಿತ್ಕೊಂಡ್ರು? ಈಗ ಅದು ಬಿಟ್ರೆ ಬೇರೆ ದಾರಿನೇ ಇಲ್ಲ. ಯಾರೋ ನಗರಸಭೆ ಎಲೆಕ್ಷನ್ ಗಿಮಿಕ್ಕೋಸ್ಕರ ಅವ್ರು ಮಾಡಿಬಿಟ್ರೆ ಅದು ಸರಿಯಲ್ಲ. ಅದು ವಜಾ ಮಾಡಿಬಿಟ್ಟು ಮಾಮೂಲಿ ಏನಿದೆ ಯಥಾಸ್ಥಿತಿ ಮಾಡಬೇಕು. ಇಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡ್ತೀವಿ.
ರೆಡ್ಡಿಗೊಲ್ಲವಾರಹಳ್ಳಿಯ ಹತ್ತಾರು ರೈತರು ಸೇರಿ ಪ್ರತಿಭಟನೆ ನಡೆಸುತ್ತಿದ್ದಾರೆ. ನಾವು ಇದೇ ಜಮೀನು ನಂಬಿಕೊಂಡು ಜೀವನ ಸಾಗಿಸುತ್ತಿದ್ದೇವೆ. ಬಿಜೆಪಿ ಸರ್ಕಾರ ನಮಗೆ ಗೊತ್ತಿಲ್ಲದೆ ನಮಗೆ ಒಂದು ಸೂಚನೆಯೂ ಕೊಡದೆ ನಿವೇಶನ ಕೊಡೋಕೆ ಸರ್ಕಾರ ತಯಾರಿ ಮಾಡಿಕೊಂಡಿದೆ ಎಂದು ಗೊತ್ತಾಗುತ್ತಿದೆ. ಇದು ಹೇಳಿ ಕೇಳಿ ಬೆಟ್ಟಗುಡ್ಡಗಳ ಜಾಗ, ಇಲ್ಲಿಗೆ ಬರೋಕೆ ಸರಿಯಾಗಿ ರಸ್ತೆಯೂ ಇಲ್ಲ. ನಮಗೂ ತಿಳಿಸದೆ ನಿವೇಶನ ನೀಡಲು ಈ ಜಮೀನನ್ನ ಮೀಸಲಿಟ್ಟಿದ್ದಾರೆ. ಕೂಡಲೇ ಅದನ್ನ ಕೈ ಬಿಡಬೇಕು. ಹಿಂದಿನ ಸರ್ಕಾರ ಆ ತಪ್ಪು ಮಾಡಿದ್ರೆ ಈಗ ಬಂದಿರುವ ಸರ್ಕಾರವಾದರೂ ಅದನ್ನ ವಜಾ ಮಾಡಿ ನಮಗೆ ಉಳಿಸಿಕೊಡ್ಬೇಕು. ಇದನ್ನೇ ನಂಬಿರುವ ನಾವು ಇಲ್ಲಿಯೇ ಸಾಗುವಳಿ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದೇವೆ. ಒಂದು ವೇಳೆ ಶಾಸಕರು ಸಚಿವರು ನಿರ್ಲಕ್ಷ್ಯ ವಹಿಸಿದ್ರೆ ನಮ್ಮ ಜಮೀನು ಕಿತ್ತು ನಿವೇಶನ ಮಾಡುವುದಾದರೆ ಮುಂದಿನ ದಿನಗಳಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಧರಣಿ ನಡೆಸಲು ಹಿಂದೆ ಹೋಗುವುದಿಲ್ಲ ಎಂದು ರೈತ ಮಹಿಳೆ ಆಶಾ ಆಕ್ರೋಶ ಹೊರಹಾಕಿದ್ದಾರೆ.
ಇಲ್ಲಿ ನಾವು ಸುಮಾರು 20-30 ವರ್ಷದಿಂದನೂ ನಾವು ಭೂಮಿಯಲ್ಲೇ ಉಳುಮೆ ಮಾಡಿಕೊಂಡು ನಾವು ಬೆಳೆ ಬೆಟ್ಕೊಂಡು ನಾವು ಅದನ್ನೇ ಜೀವನಾಧಾರ ಅಂದ್ಕೊಂಡು ಬದುಕ್ತಾ ಇದ್ದೀವಿ. ಇವಾಗ ಅಂಥದ್ರಲ್ಲಿ ಸಡನ್ ಆಗಿ ಬಂದ್ಬಿಟ್ಟು ನಿಮ್ಗೆ ಇಲ್ಲಿ ಜಾಗ ಇಲ್ಲ, ಎಲ್ಲೋ ಹೋಗ್ರಿ ನೀವು ಅಂತ ಹೇಳ್ಬಿಟ್ರೆ ನಾವ್ ಎಲ್ಲಿ ಹೋಗೋದು? ಭೂಮಿನ ತಾಯಿಗೆ ಹೋಲ್ಸಿದ್ದಾರೆ, ಎತ್ತು ತಾಯಿಗೆ ಹೋಲ್ಸಿದ್ದಾರೆ ಅಂತ ತಾಯಿನ ನಾವು ಬಿಟ್ಕೊಡಕ್ಕೆ ರೆಡಿ ಇರ್ತೀವ? ಯಾರಾದ್ರೂ ತಮ್ಮ ತಾಯಿನ ಬಿಟ್ಕೊಡಕ್ಕೆ ರೆಡಿ ಇರ್ತಾರಾ? ನಾವ್ಯಾಕೆ ನಮ್ಮ ಜಮೀನ್ ಬಿಟ್ಕೊಡ್ಬೇಕು? ಇಷ್ಟು ವರ್ಷಗಳಿಂದ ಕಷ್ಟಪಟ್ಟಿದ್ದೀವಿ, ಸುಮಾರು ಲಕ್ಷಗಳು ಎತ್ಕೊಂಡೋಗಿ ಅಲ್ಲಿ ಸುರಿದಿದ್ದೀವಿ ನಾವು. ಅದೆಲ್ಲ ಒಂಥರ ಇದಾಗೋಗಿತ್ತು, ಬಂಜರು ಭೂಮಿ ತರ ಇತ್ತು. ಅದನ್ನೆಲ್ಲ ರೆಡಿ ಮಾಡ್ಕೊಂಡಿದೀವಿ. ಕೂಲಿ ನಾಲಿ ಮಾಡ್ಕೊಂಡು ನಾವು ಮಕ್ಕಳಿಗೆ ಒಂದೊತ್ತಿಕ್ಕಿ ಒಂದೊತ್ತಿಕ್ಕದಿರನು ನಾವು ಅದ್ರ ಮೇಲೆ ಎತ್ಕೊಂಡೋಗಿ ಬಂಡವಾಳ ಹಾಕಿ ನಾವು ತುಂಬಾ ಕಷ್ಟಪಟ್ಟು ಅದನ್ನ ನಾವು ರೆಡಿ ಮಾಡ್ಕೊಂಡು ಉಳುಮೆ ಮಾಡ್ಕೊಂಡು ಇವಾಗ ನಾವೇನೋ ಅಷ್ಟೋ ಇಷ್ಟೋ ವ್ಯವಸಾಯ ಮಾಡ್ಕೊಂಡು ಬದುಕ್ತಾ ಇದ್ರೆ ಅದನ್ನು ಕಿತ್ಕೊಂಡ್ರೆ ನಾವ್ ಎಲ್ಗೋಗಿ ತಿನ್ನೋಣ ನಾವು? ಆ ರೈತರು ಅಂದ್ರೇನೆ ಬೆನ್ನೆಲುಬು, ದೇಶಕ್ಕೆ ಬೆನ್ನೆಲುಬು ಅಂತ ಬೆನ್ನೆಲುಬನ್ನೇ ಮುರಿದಾಕ್ಬಿಟ್ರೆ ರೈತ ಎಲ್ಗೋಗಿ ಬದುಕೋದು? ಅವ್ನ ಕಷ್ಟನ ಹೋಗಿ ಯಾರ ಹತ್ರ ಹೇಳ್ಕೊಂತಾನೆ? ಅದೇ ನಾವು ಅಷ್ಟೇನೆ, ನಾವು ನಮ್ಮ ಜಮೀನ ಬಿಟ್ಕೊಡಕ್ಕೆ ರೆಡಿ ಇಲ್ಲ. ಬರ್ಬೇಕು ಇಲ್ಲಿ ಸ್ಪಾಟ್ ಇನ್ಸ್ಪೆಕ್ಷನ್ ಬರ್ಬೇಕು ಅಧಿಕಾರಿಗಳು. ಅದ್ ಹೆಂಗೆ ಅದನ್ನ ಕೊಟ್ರು ಅದನ್ನ ಇಲ್ಲಿ ನೋಡ್ಬೇಕು, ಕರೆಕ್ಟ್ ಆಗಿ ನೋಡ್ಬಿಟ್ಟು ಅದಾಗುತ್ತಾ ಇಲ್ವಾ ಅಂತ ಎಂಕ್ವೈರಿ ಮಾಡ್ಬೇಕು. ಮಾಡಿ ಸಮೀಕ್ಷೆ ಮಾಡಿ ಇಲ್ಲಿ ಕರೆಕ್ಟ್ ಆಗಿ ನೋಡ್ಬಿಟ್ಟು ನಮ್ಗೆ ನ್ಯಾಯ ಬೇಕು, ನಮ್ ಜಮೀನ್ ನಮಗ್ ಬೇಕು.
ಒಟ್ನಲ್ಲಿ ಕಳ್ಳರು ಕೊಳ್ಳೆ ಹೊಡೆದುಕೊಂಡು ಹೊರಟು ಹೋದ್ಮೇಲೆ ಕೋಟೆ ಬಾಗಿಲಾಕಿಕೊಂಡ್ರು ಎನ್ನುವಂತೆ ರೈತರು ಈಗ ಎಚ್ಚೆತ್ತುಕೊಂಡು ಹತ್ತಾರು ವರ್ಷಗಳಿಂದ ಸಾಗುವಳಿ ಮಾಡಿಕೊಂಡು ಅನುಭವದಲ್ಲಿ ಇರುವ ಜಮೀನು ದರಖಾಸ್ತು ಮಂಜೂರು ಆಗಿ ಸಾಗುವಳಿ ಚೀಟಿಗಳನ್ನು ಸಹ ಪಡೆದು ಖಾತೆ ಮತ್ತು ಪಹಣಿ ಆಗಿರುತ್ತದೆ. ಪಹಣಿ ಮತ್ತು ಮ್ಯುಟೇಷನ್ಗಳನ್ನು ಪಡೆದಿದ್ರೂ ಜಮೀನು ಕಳೆದುಕೊಳ್ಳುವ ಆತಂಕದಲ್ಲಿರುವ ರೆಡ್ಡಿಗೊಲ್ಲಾರಹಳ್ಳಿ ರೈತರ ಕೂಗಿಗೆ ಶಾಸಕರು, ಸಚಿವರಾಗಲಿ ಜಿಲ್ಲಾಡಳಿತವಾಗಲಿ ಸ್ಪಂದಿಸುತ್ತಾರಾ ಕಾದು ನೋಡಬೇಕಿದೆ. ಕ್ಯಾಮರಾ ಪರ್ಸನ್ ಅಶೋಕ್ ಜೊತೆ KS Narayanaswamy, news TV, Chikkaballapur.
ಆಶ್ರಯ ಪಾಣಿಯನ್ನು.